ಈಗ ಒಂದು ಪಾತ್ರೆಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟು ಸೋಸ್ ಇಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ತೊಗೊಂಡೀನಿ ರೀ. ಅದೇ ಬಟ್ಲೆ ಒಂದು ಬಟ್ಲಾಗಷ್ಟೇ ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಅರಿಶಿನ, ನೋಡಿ ಒಂದು ಅರ್ಧ ಸ್ಪೂನ್ ಆಗಷ್ಟು ಹಾಕಿದ್ದೀನಿ. ಒಂದು ಸ್ಪೂನ್ ಆಗಷ್ಟೇ ಚಿಲ್ಲಿ ಫ್ಲೆಕ್ಸನ್ನು ಹಾಕ್ತಾಯಿದ್ದೀನಿ. ಚಿಲ್ಲಿ ಫ್ಲೆಕ್ಸ್ ಇಲ್ಲಾಂದ್ರೆ ನೀವು ರೆಡ್ ಚಿಲ್ಲಿ ಪೌಡ್ರ್ ಅನ್ನೋದ್ರು ಅರ್ಧ ಸ್ಪೂನ್ ಆಗಷ್ಟು ಹಾಕಿರಿ. ಒಂದು ಅರ್ಧ ಸ್ಪೂನ್ ಆಗಷ್ಟೇ ಅಜ್ವಾನ್ ಅಥವಾ ಓಮ್ ಕಾಳನ್ನು ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಆಗಷ್ಟೇ ಜೀರಿಗೆ, ನೋಡಿ ಒಂದು ಸ್ವಲ್ಪ ಇಂಗು. ನೋಡಿ ಕಡಲೆ ಹಿಟ್ಟಿರೋದ್ರಿಂದ ಇಂಗು ಡೈಜೆಷನ್ಗೂ ತುಂಬಾ ಒಳ್ಳೆಯದು ರೀ. ನೋಡಿ ಒಂದು ಅರ್ಧ ಸ್ಪೂನ್ ಆಗಷ್ಟೇ ಕಾಳು ಮೆಣಸನ್ನು ಕುಟ್ಟಿ ಹಾಕ್ತಾಯಿದ್ದೀನಿ ರೀ. ಪೌಡ್ರ್ ಹಾಕಬೇಡ್ರಿ, ಕುಟ್ಟಿ ಹಾಕ್ರಿ, ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡ್ತದೆ. 2 ಸ್ಪೂನ್ ಆಗಷ್ಟೇ ಬಿಳಿ ಎಳ್ಳು. ಬಿಳಿ ಎಳ್ಳು ಜಾಸ್ತಿ ಅನ್ಸಾತಿತ್ತು ಅಂದ್ರೆ ನೀವು 1 ಸ್ಪೂನ್ ಆಗಷ್ಟು ಹಾಕೋಬೋದು. ಇದು ಒಣ ಕರಿಬೇವು ಸೊಪ್ಪು ಇದನ್ನು ಪುಡಿ ಮಾಡಿ ಹಾಕ್ತಾಯಿದ್ದೀನಿ, ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡ್ತದೆ. ಇದು ಇಲ್ಲಂದ್ರೂ ನೀವು ಕಸೂರಿ ಮೆಂತಿಯನ್ನು ಅದಕ್ಕೂ ಹಾಕ್ರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೋಡಿ ಇಲ್ಲಿ ಒಂದು 4 ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ತೊಗೊಂಡಿದ್ದೀನಿ. ಮೊದಲ 3 ಸ್ಪೂನಷ್ಟು ಹಾಕಿ ಮಿಕ್ಸ್ ಮಾಡ್ಕೋತೀನಿ ರೀ. ಹಿಟ್ಟು ಏನಾಗಬೇಕು, ಬೈಂಡ್ ಆಗಬೇಕು ರೀ. ಇಲ್ಲ ಕಡಿಮೆ ಅನ್ಸಕತ್ತಿತ್ತು, ತುಂಬಾ ಡ್ರೈ ಅನ್ಸಕತ್ತಿದ್ರೆ ಅದು 1 ಸ್ಪೂನ್ ಆಗಷ್ಟೇ ಹಾಕೋತೀನಿ ರೀ. ನೋಡಿ ಇನ್ನೂ ಬೈಂಡ್ ಆಗತ್ತಿಲ್ಲ ಹಿಟ್ಟು, ಅದಕ್ಕೆ ನಾನೇನು ಮಾಡ್ತೀನಿ, ಅದನ್ನು ಎಣ್ಣೆನ ಟೋಟ್ಲಿ ನಾನು 4 ಸ್ಪೂನ್ ಆಗಷ್ಟೇ ಎಣ್ಣೆ ಹಾಕ್ದಂಗೆ ರೀ. ನೋಡಿ ಈ ರೀತಿ ಹಿಟ್ಟು ಬೈಂಡ್ ಆಗ್ಬೇಕು ರೀ, ಅಂದ್ರೆ ಹಾಕಿರುವ ಎಣ್ಣೆ ಪ್ರಮಾಣ ಕರೆಕ್ಟ್ ಆಗಿದೆ ಅಂದಂಗೆ ರೀ. ಇದಕ್ಕೆ ನಾನು ನೋಡಿ, ಇದಕ್ಕೆ ನಾನಿಲ್ಲಿ ನಾರ್ಮಲ್ ವಾಟ್ರೆಲ್ಲ ಸ್ವಲ್ಪ ನೀರನ್ನು ಬೆಚ್ಚಗೆ ಮಾಡಿಕೊಂಡು ಹಿಟ್ಟನ್ನು ಕಲಸಿ ತೊಗೊಳತ್ತೀನಿ ನೋಡಿರಿ. ನೋಡಿ ಸ್ವಲ್ಪನೇ ಬಿಸಿ ಮಾಡ್ಕೋಬೇಕ್ರಿ, ತುಂಬ ಗಟ್ಟಿನೂ ಅಲ್ಲ ತುಂಬ ಸಾಫ್ಟೂ ಅಲ್ಲ, ಆ ರೀತಿ ಇದನ್ನು ಹಿಟ್ಟನ್ನು ಕಲಸಿ ತೊಗೋಬೇಕ್ರಿ. ಇದನ್ನು ನೋಡಿ ನಾನು ನಿಮಗೆ ತೋರಿಸ್ತೀನಿ. ತುಂಬ ಗಟ್ಟಿನೂ ಕಲಸಿಲ್ಲ, ತುಂಬ ಸಾಫ್ಟೂ ಅಲ್ಲ. ನೋಡಿ ನಾನಿವತ್ತೊಂದು ಸ್ನ್ಯಾಕ್ಸನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಇದೇ ರೀತಿಯೇ ಇರ್ಬೇಕು ನೋಡಿರಿ. ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ಎಣ್ಣೆಯನ್ನು ಹಚ್ಚಿಬಿಟ್ಟು ನೋಡಿ ಮುಚ್ಚಿ ಒಂದು 10 ನಿಮಿಷ ಇದನ್ನು ತೆಗೆದಿಡ್ತೀನಿ ರೀ. ಹಿಟ್ಟು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಏನಾಗಲಿ ರೀ, ನೆನಿಲ್ರಿ ಇದನ್ನು. ನೋಡಿ ಒಮ್ಮೆಲೆ ಕಡಿಮೆ ನೀರಾಗಿ ತುಂಬಾ ಗಟ್ಟಿ ಕಲಿಸ್ಕೋಬೇಡ್ರಿ. ನೋಡಿ ಮುಚ್ಚಿಡೋಣ ರೀ ಒಂದು 10 ನಿಮಿಷ. ಈಗ 10 ನಿಮಿಷ ಆಗ್ಯದ ರೀ. ಹಿಟ್ಟನ್ನು ನೋಡಿ ಇನ್ನೊಂದು ಸ್ವಲ್ಪ ನೆನೆದು ಸಾಫ್ಟೂ ಆಗ್ಯದ ರೀ. ಈಗ ಇದಕ್ಕೆ ಈ ಹಿಟ್ಟನ್ನು ಏನು ಮಾಡ್ಬೇಕು ರೀ, ಕುಟ್ಟಿ ತೊಗೋಬೇಕ್ರಿ. ಕುಟ್ಟಿ ತೊಗೊಂಡು ಅದನ್ನು ಸ್ವಲ್ಪ ಸಾಫ್ಟ್, ಇನ್ನೊಂದು ಚೂರು ಸಾಫ್ಟ್ ಮಾಡ್ಕೋಬೇಕ್ರಿ. ಆ ಕಡಲೆ ಹಿಟ್ಟದಿಂದ ಏನಾಗಿರ್ತದೆ ರೀ, ಹಿಟ್ಟು ತುಂಬಾ ಗಟ್ಟಿಯಾಗಿರ್ತದೆ. ಮತ್ತು ಅದು ಏನಾಗಿರ್ತದೆ ರೀ, ಬಿರುಸು ಅಂದ್ರೆ ಏನು ಬಿರುಸಾಗಿ ಬರೀ ಕ್ರ್ಯಾಕ್ಸ್ ಈ ಥರ ಏನು ಮೂಗು ಸೀಳ್ತಿರ್ತದೆ ರೀ ಅದ್ರದ್ದು. ನಾವು ಅದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಹಾಗೆ ಕರಿತೀವಿ ಅದನ್ನು. ನೋಡಿರಿ ಈ ರೀತಿ ದಂಡಿಗೆಲ್ಲ ಕ್ರ್ಯಾಕ್ಸ್ ಬರ್ತಿರ್ತಾವೆ. ಅದಕ್ಕೇ ನೀವು ಏನು ಮಾಡ್ಕೋಬೇಕು, ಹಿಟ್ಟನ್ನು ಕುಟ್ಟಿಬಿಟ್ಟು ಹದ ಮಾಡ್ಕೋಬೇಕ್ರಿ. ಒಂದು 5 ನಿಮಿಷ ಹಿಟ್ಟನ್ನು ಕುಟ್ಬಿಟ್ಟು ತೊಗೊಂಡೇನಿ ರೀ ನಾನು.
ತೆಳುವಾಗಿ ನೋಡಿರಿ, ಎಷ್ಟು ತೆಳು ಲಟ್ಟಿಸ್ತಿಲ್ಲ ಅಷ್ಟು ಚೆನ್ನಾಗತ್ತವ್ರಿ ಇವು. ನೋಡಿರಿ, ಇವನ್ನ ಎಲ್ಲನೂ ಉಳಿದಿದ್ದನ್ನು ತೆಳುವಾಗಿನೇ ಲಟ್ಟಿಸ್ಕೊಂಡ್ಬಿಟ್ಟು ನೋಡಿರಿ ಪೇಪರ್ ಮೇಲೆ ಹಾಕಿಬಿಟ್ಟು ಒಂದು 15 ನಿಮಿಷ ಹಾಗೇ ಫ್ಯಾನಿಗೆ ಹಚ್ಚಿ ಫ್ಯಾನನ್ನು ಆನ್ ಮಾಡಿ ಇಟ್ಟಿದ್ದೀನಿ ರೀ ನಾನು. ನೋಡಿ, ಒಂದು 15 ನಿಮಿಷ ಎಲ್ಲನೂ ಲಟ್ಟಿಸ್ಬಿಟ್ಟು ಪೇಪರ್ಗೆ ಹಾಕಿ ಇವನ್ನ ನೋಡಿರಿ ಒಂದು 15 ನಿಮಿಷ ಈ ರೀತಿ ಆರಕ್ಕೆ ಬಿಡ್ಬೇಕು ರೀ. ಅಂದ್ರೆ ಫ್ಯಾನ್ಗಳಿಗೋ ಹಾಗೇನೋ ಬಿಟ್ಟರು ನಡೀತದೆ. ಅದಾದಮೇಲೆ ಕರೆದು ಬಿಟ್ಟು ತೊಗೋಬೇಕು. ಇಲ್ಲ ಎಣ್ಣೆಯಲ್ಲಿ ಕರಿಯೋದು ಬೇಡ, ನಿಮ್ಮಲ್ಲಿ ಏರ್ ಫ್ರೈಯರ್ ಇತ್ತಂದ್ರೆ ನೀವು ಏರ್ ಫ್ರೈಯರ್ನಲ್ಲಿನೂ ಏನು ಮಾಡ್ಕೋಬೋದು. ನೋಡಿ, ನಾನು ಕರೆದು ಬಿಟ್ಟನ್ನು ತೋರ್ಸತ್ತೀನಿ. ಇವು ಕರೆದು ಬಿಟ್ರೂ ಏನೂ ಆಗಲ್ಲ ರೀ, ಒಂಚೂರೂ ಎಣ್ಣೆ ಹಿಡಿಯೋದಿಲ್ಲ, ತುಂಬಾ ಡ್ರೈ ಇರ್ತವೆ, ತುಂಬಾ ಟೇಸ್ಟಿ ಇರ್ತವೆ. ನೋಡಿ, ಯಾವಾಗರೇ ಮಧ್ಯಕ್ಕೆ ಮಧ್ಯಕ್ಕೆ ಏನಾದರೂ ಹಸಿವಾಗಿ ಏನೋ ತಿನ್ನಂಗೆ ಅನ್ಸಿರ್ತೈತಿ, ಅವಾಗಲೂ ತಿನ್ಬೋದು. ಅಥವಾ ಟೀ ಟೈಮ್ ಜೊತೆನೂ ಇದು ಬೆಸ್ಟ್ Snacks ಅಂತಲೂ ಕರಿಬೋದು. ಅಥವಾ ಮಕ್ಳಿಗೆ ಸ್ಕೂಲ್ದಿಂದ ಬಂದಮೇಲೆ ಏನಾದರೂ Snacks ಬೇಕಾಗಿರ್ತೈತಿ, ಅವಾಗಲೂ ನೀವೇನು ಮಾಡ್ಬೋದು, ಒಂದು ಸಲ ಈ ರೀತಿ ಮಾಡಿಬಿಟ್ಟು ಇಟ್ಬಿಟ್ರೆ ಮಕ್ಳು ತಾವೇ ತೊಗೊಂಡು ತಿಂತಾರೆ. ತುಂಬಾ ಟೇಸ್ಟಿನೂ ಅದ, ಹೆಲ್ದಿನೂ ಅದ. ಇಲ್ಲ ಎಣ್ಣೆ ಕರ್ದಿರಿ ಹೆಂಗೆ ಹೆಲ್ದಿ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ, ಒಂದು ಚೂರೂ ಎಣ್ಣೆ ಹೇಳಿಲ್ಲ. ಈ ರೀತಿ ನೋಡಿ ಎಲ್ಲ ಮಸಾಲೆ ಇರ್ತದೆ, ಪ್ಲೇನಾಗಿನೂ ಕರೆದ್ಬಿಟ್ಟು ತೊಗೋಬೋದು. ಅಥವಾ ನಾ ಒಂದಕ್ಕೆ ಹಾಗೆ ಪ್ಲೇನಾಗಿ ಕರ್ದೀನಿ ರೀ, ಇನ್ನೊಂದಕ್ಕೆ ರೆಡ್ ಚಿಲ್ಲಿ ಪೌಡ್ರು ಮತ್ತು ಚಾಟ್ ಮಸಾಲಾನ ಹಾಕಿಬಿಟ್ಟು ಅದ್ರ ಮೇಲೆ ಬಿಸಿ ಇರುವಾಗಲೇ ಸ್ಪ್ರಿಂಕಲ್ ಮಾಡೀನಿ ರೀ. ಆ ರೀತಿನೂ ಮಾಡ್ಕೋಬೋದು. ನಿಮಗೆ ಯಾವ ರೀತಿ ಇಷ್ಟ ಅಲ್ಲ, ನಾನು ಪ್ಲೇನನ್ನು ಕರೆದ್ಬಿಟ್ಟು ಸ್ವಲ್ಪ ತೊಗೊಂಡಿದ್ದೀನಿ. ಕೆಲವೊಂದಕ್ಕೆ ಏನು ಮಾಡಿದ್ದೀನಿ, ರೆಡ್ ಚಿಲ್ಲಿ ಪೌಡ್ರು ಚಾಟ್ ಮಸಾಲಾನ ಹಾಕಿದ್ದೀನಿ ರೀ. ನೋಡಿ, ಬರೀ ಎರಡೇ ಎರಡು ಬಟ್ಲಕ್ಕೆ ನೋಡಿರಿ, ನಾನು ನಿಮಗೆ ತೋರಿಸ್ತೀನಿ ಎಷ್ಟೊಕ್ಕನ ಆಗ್ಯಾವ ಅಂತ ಹೇಳಿ. ನೋಡಿ, ಬರೀ ಎರಡು ಬಟ್ಲು ಹಿಟ್ಟಲೆ ಇಷ್ಟೊಕ್ಕನ ಆಗ್ಯಾವ ನೋಡಿರಿ. ಏನು ದಂಡಿಗೆ ಒಂದು ಸ್ವಲ್ಪ ಕ್ರ್ಯಾಕ್ಸ್ ಬಂದರೂ ಪರವಾಗಿಲ್ಲ, ಇಲ್ಲ ಒಂದೇ ಶೇಪ್ದಲ್ಲಿ ಬೇಕಂದ್ರೆ ನೀವು ಬಟ್ಲೆ ಅದು ಒಂದು ಸೈಜದ್ದು ಕೊರೆದು ಬಿಟ್ಟು ಮಾಡ್ಕೋಬೋದು. ನೋಡಿರಿ ಎಷ್ಟು ಚೆನ್ನಾಗಿ ಬಂದಾವ, ಎಷ್ಟು ಡ್ರೈ ಅದಾವ ನೋಡಿ. ಇದನ್ನು ಮಸಾಲೆಯನ್ನು ಸ್ಪ್ರಿಂಕಲ್ ಮಾಡ್ಕೊಂಡಿದ್ದೀನಿ, ಕೆಲವೊಂದು ಹಾಗೆ ಪ್ಲೇನನ್ನು ಕರೆದು ನೋಡಿ, ಕೈಗೂ ಒಂಚೂರು ಎಣ್ಣೆ ಹತ್ತಲ್ಲ. ಇದನ್ನೇ ಒಂದು ಸಲ ಮಾಡಿ ಏರ್ ಟೈಟ್ ಡಬ್ಬದಾಗ ಹಾಕಿಬಿಟ್ರೆ ಮುಗೀತ್ರಿ. ನೋಡಿ, ಎಷ್ಟೋ ಕೊಂಡ Snacks ತಿಂದಿರ್ತೀವಿ ನೋಡಿರಿ. ಇದು ಕ್ರಿಸ್ಪಿನೆಸ್ ನೋಡಿರಿ, ನಿಮಗೆ ಸೌಂಡ್ದಿಂದನೇ ಗೊತ್ತಾಯ್ತಲ್ಲ ಎಷ್ಟು ಕ್ರಿಸ್ಪಿಯಾಗಿ ನೋಡಿರಿ. ಮುರಿದ ಮೇಲೂ ನಾನು ನಿಮಗೆ ಕೈಯಾಗಿ ತೋರಿಸ್ತಾ ಇದ್ದೀನಿ, ಅದು ಒಂಚೂರು ಎಣ್ಣೆ ಹತ್ತಬೇಕಲ್ಲ, ಒಂಚೂರೂ ಎಣ್ಣೆ ಇಲ್ಲ, ತುಂಬಾ ಡ್ರೈ ಆಗ್ಯಾವ. ಈ ಕಡಲೆ ಹಿಟ್ಟು ಗೋಧಿ ಹಿಟ್ಟಿಂದ ಮಾಡಿರುವ ಮಸಾಲ ಪಾಪಡ್ ಅಂತಲೂ ನಾನು ಇದಕ್ಕೆ ಹೆಸರಿಟ್ಟೀನಿ ರೀ.
ಅಥವಾ ನೀವು ಖಾರಿನ ದರ್ಗಾ ಅಂತಲೂ ಕರಿಬೋದು ರೀ ನಮ್ಮ ಉತ್ತರ ಕರ್ನಾಟಕದ ಭಾಷೆಯಲ್ಲಿ. ತುಂಬ ಟೇಸ್ಟಿನೂ ಐತಿ ಮತ್ತು ಹೆಲ್ದಿನೂ ಐತಿ. ಹೊರಗಡೆಯಿಂದ ತಂದು ತಿನ್ಸೋದಕ್ಕಿಂತ ಈ ರೀತಿ ಮನೆಯಲ್ಲೇ ಹೆಲ್ದಿಯಾಗಿ ಮಾಡಿ ಕೊಡ್ಬೋದು. ಮಕ್ಳಿಗೆ ಏನಿಲ್ಲ ಅಂದ್ರೂ Snacks ಅಂತೂ ಬೇಕೇ ಬೇಕಾಗ್ತದೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ.